ಬೆಂಗಳೂರು ನಾಡಿನ ನವೀನತೆಗೆ ಸಾಕ್ಷಿಯಾಗಿರುವ ಸ್ಥಳ ಗೋಪಾಲನ್ ಸಿಗ್ನೇಚರ್ ಮಾಲ್ ಇಲ್ಲಿಗೆ ಇಂದು ಜಮಾಯಿಸಿತು. ಅದ್ಭುತ ಸ್ಮರಣೆಗಳಿಗೆ ವೇದಿಕೆಯಾಗಿದಂತೊಂದು ವಿಶೇಷ ಕ್ಷಣ ಇಲ್ಲಿದೆ. ನಮ್ಮ ಪ್ರಿಯ ಗೋಪಾಲನ್ ಮಾಲ್ ಶಾಪಿಂಗ್ ಮಾತ್ರವಲ್ಲ, ಸಮುದಾಯದ ಹೃದಯವನ್ನು ಸೆಳೆದುಕೊಳ್ಳುವ ಹೆಮ್ಮೆಗಾಯಿತಾದ ಸ್ಥಳ. ವೇದಿಕೆ ಸಜ್ಜಾಗುತ್ತಿದೆ. ಆದರೆ ಇಂದು ಮಾದಕ ಮಾರುಕಟ್ಟೆ ಶೋವಿಗಲ್ಲ, ಇದು ನೆನಪಿನ ನಡಿಗೆಯ ರನ್ವೇ. ಕುಟುಂಬಗಳು, ಮಗುಗಳಿಂದ ಹಿಡಿದು ಹಿರಿಯರ ತನಕ ಎಲ್ಲರ ಕಣ್ಣಿನಲ್ಲಿ ಒಂದೇ ನಿರೀಕ್ಷೆ, ತಮ್ಮವರನ್ನು ಈ ರಂಪ್ನಲ್ಲಿ ನೋಡೋ ಹರ್ಷ. ಪವಿತ್ರತೆಯ ಸಂಕೇತವಾಗಿ, ಬೆಳಕಿನ ಸಂಕೇತವಾಗಿ, ಜೀವನದ ಪ್ರಜ್ವಲನವಾಗಿ ಈ ಕಾರ್ಯಕ್ರಮವನ್ನು ದೀಪ ಬೆಳಗುವ ಮೂಲಕ ಶುಭಾರಂಭಗೊಳಿಸಿದರು. ಈ ಬೆಳಕು ಕೇವಲ ಮಣ್ಣು ಮೇಲೆ ಹೊರೆಯದಂತೆ ಮನಸ್ಸುಗಳನ್ನು ಬೆಳಗಿಸಲಿ ಎಂಬ ಆಶಯದೊಂದಿಗೆ. ಬಾಳಿಗೆ ಪಥದ ಬೆಳಕು. ಈ ದಿನದ ಆರಂಭ ಮುದ್ದಾದ ಮಕ್ಕಳಿಂದ. ತುಮ್ ತುಮ್ ಮಾಡಿದ ಹೆಜ್ಜೆಗಳಲ್ಲಿ ಹೊಸ ತಲೆಮಾರಿನ ಉತ್ಸಾಹ ಕಾಣಿಸಿಕೊಂಡಿತು. ಅವರ ಪ್ರತಿಭೆಗಾಗಿ ಸ್ಮರಣಾರ್ಥವಾಗಿ ನೀಡಲಾಯಿತು ಪ್ರಮಾಣಪತ್ರಗಳು. ಆ ನಂತರ ಬೆರಗು ಮೂಡಿಸಿದ ಕ್ಷಣ ಮೂವತ್ತೈದಕ್ಕೂ ಹೆಚ್ಚು ಹಿರಿಯ ನಾಗರಿಕರು ಕಿರುತೆರೆಯಂತೆ ಮೂಡಿದ ರನ್ವೇಯಲ್ಲಿ ನಡೆದರು. ವಯಸ್ಸು ಅಡ್ಡಿಯಾಗಲಿಲ್ಲ, ಬದಲಾಗಿ ಅದೇ ನಜುವಾಗಿ ನಿಂತಿತು. ಊರಿನ ಅಜ್ಜಿ, ಊರಿನ ತಾತ ಇಂದು ಫ್ಯಾಷನ್ ಐಕಾನ್ಗಳಂತೆ ಮೆರೆದರು. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಶೈಲಿ, ತಮ್ಮದೇ ಆದ ನಗು. ಇದು ಅಚ್ಚರಿ ಮೂಡಿಸಿದ. ಕಾರ್ಯಕ್ರಮದ ಪವಿತ್ರತೆಯನ್ನು ಹೆಚ್ಚಿಸಿದ ಗೌರವಾನ್ವಿತ ಅತಿಥಿಗಳು ದಕ್ಷಿಣ ಭಾರತದ ಮೊದಲ ಶ್ರೀಮತಿ ಇಂಡಿಯಾ ಪ್ರಶಸ್ತಿ ವಿಜೇತೆ, ಆಸ್ಟ್ರಲ್ ಪೇಜೆಂಟ್ಸ್ನ ಸ್ಥಾಪಕಿ, ಪ್ರತಿಭಾ ಮತ್ತು ಪ್ರೇರಕ ಭಾಷಣಕಾರರಾಗಿ ಈ ಊಹಿಸಲಾರದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅಲಯನ್ಸ್ ಜಿಲ್ಲಾ ಗವರ್ನರ್ ಸತ್ಯವತಿ ಬಸವರಾಜ್. ಇವರ ಮಾತುಗಳಲ್ಲಿ ಪ್ರೇರಣೆಯ ತುಂತುರು. ಅವರು ಶ್ಲಾಘಿಸಿದ ರೀತಿಯಲ್ಲಿ ಇದು ವಯಸ್ಸಿನ ಬಗ್ಗೆ ಅಲ್ಲ, ಆತ್ಮವಿಶ್ವಾಸದ ಬಗ್ಗೆ ಎಂಬ ನಂಬಿಕೆಗೆ ಪುಷ್ಟಿ ನೀಡಿದ ಕಾರ್ಯಕ್ರಮ. ಫ್ಯಾಷನ್ ಎಂದರೆ ಯುವಕರ ಎನ್ನುವ ಕಾಲ ಹೋದುದು. ಇಂದಿನ ನಮ್ಮ ಬೆಂಗಳೂರು ಫ್ಯಾಷನ್ ರನ್ವೇಯಲ್ಲಿ ಎಲ್ಲರಿಗೂ ಒಂದು ಒಲವು, ಆತ್ಮವಿಶ್ವಾಸವೇ ನಿಜವಾದ ಅಲಂಕಾರ. ಬರೋಬ್ಬರಿ ಮೂರು ವಾರಗಳ ಕಾಲ ನಡೆದ ಈ ಕಾರ್ಯಕ್ರಮದ ಮೂರನೇ ವಾರ ಕಲೆಯೊಂದಿಗೆ ಜೊತೆಯಾಗಿ ಬದುಕಿನ ಒಂದಿಷ್ಟು ವಿಭಿನ್ನ ಅರ್ಥವನ್ನು ನೀಡಿತು. ಇದು ಕೇವಲ ಫ್ಯಾಷನ್ ಶೋ ಅಲ್ಲ, ಇದು ಬದುಕಿನ ನಡಿಗೆಗೆ ಕಲ್ಪನೆ ನೀಡಿದ ನಮ್ಮ ಬೆಂಗಳೂರು ಫ್ಯಾಷನ್ ರನ್ವೇ.
The Gopalan Mall believe in the power of community. Personally, we are running the senior citizen fashion show in this mall. This is not an event. This is a confidence of the elders. And the mall is we are providing such kind of activities. For this is not a shopping or more than a shopping complex. We are availing the facilities for these customers for enjoy, celebrate more than shopping. We are the Gopalan Mall having this six malls in this Bangalore. Personally, every mall is we are conducting the events in weekends and the festival times for more than shopping. Everybody have participate in these events into joyful moments, making more than shopping. Conduct the fashion shows in last two weeks for kids and after this uh, adults. Personally, we are conduct the event for senior citizens.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸತ್ಯವತಿ ಬಸವರಾಜ್ ಅಂತ ಹೇಳಿ. ಇವತ್ತು ನಮ್ಮ ಗೋಪಾಲನ್ ಮಾಲ್ನಲ್ಲಿ ಒಂದು ಫ್ಯಾಷನ್ ಶೋನ ಐವತ್ತರ ನಂತರ ಏಜ್ ಯಾರು ಇರ್ತಾರೆ ಅವ್ರಿಗೆಲ್ಲ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿದೆ. ಪ್ರತಿ ಹೆಣ್ಣು ಮಕ್ಕಳ ಕನಸು ಕೂಡ ಅದೇನೆ, ಯಾವಾಗಾದ್ರೂ ನಮ್ಮ ಲೈಫಲ್ಲಿ ಒನ್ ಟೈಮು ಒಂದು ರ್ಯಾಂಪ್ ವಾಕ್ ಮಾಡಬೇಕು ಅಥವಾ ಕ್ಯಾಟ್ ವಾಕ್ ಮಾಡಬೇಕು ಅನ್ನೋ ಕನಸು. ಬಹುಶಃ ಆ, ಹೆಣ್ಮಕ್ಳು ಆ, ನಾವು ಚೆನ್ನಾಗಿದ್ದೀವಿ ಮತ್ತು ನಮಗೂ ಕೂಡ ಫ್ಯಾಷನ್ ಅಂದರೆ ಒಂದು ಇಷ್ಟ ಇದೆ, ಇದರಲ್ಲಿ ಭಾಗವಹಿಸಿ ಒಂದು ಒಳ್ಳೆಯ ವೇದಿಕೆನ ನಾವು ಸೃಷ್ಟಿ ಮಾಡಿಕೊಂಡು ಅದರಲ್ಲಿ ಒಂದು ಹೆಸರು ಗಳಿಸ್ಬೇಕು ಅನ್ನೋ ಆಸೆ ಎಲ್ರಿಗೂ ಖಂಡಿತ ಇದ್ದೇ ಇರುತ್ತೆ. ಅಂತಹ ಒಂದು ಒಳ್ಳೆಯ ಆಪರ್ಚುನಿಟಿನ ಇವತ್ತು ನಮ್ಮ ಗೋಪಾಲನ್ ಮಾಲ್ ಒಂದು ಈ ಸ್ಥಳದಲ್ಲಿ ಹಮ್ಮಿಕೊಂಡು ಇವತ್ತು ಸಾಕಷ್ಟು ಜನ ಹೆಣ್ಮಕ್ಳು ಇವತ್ತು ನಾನು ವೇದಿಕೆಯಲ್ಲಿ ಈಗಾಗಲೇ ನೋಡ್ತಾ ಇದ್ದೆ, ತಮ್ಮ ತಮ್ಮ ಏಜ್ನ ಮರೆತು ಹತ್ತತ್ರ ಏಯ್ಟಿ ಇಯರ್ಸ್ ಅವರು ಕೂಡ ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವ್ರ ಮುಖದಲ್ಲಿ ಒಂದು ನಗು ತರುವಂತಹ ಕೆಲಸನ ಇವತ್ತು ನಮ್ಮ ಗೋಪಾಲನ್ ಮಾಲು ಈ ಫ್ಯಾಷನ್ ಶೋ ಮೂಲಕ ಹಮ್ಮಿಕೊಂಡಿದೆ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ.
ಈ ಒಂದು ಶೋಗೆ ನಾನು ಕೂಡ ಒಂದು ಗೆಸ್ಟ್ ಆಗಿ ಬಂದಿರೋದು ಇನ್ನೂ ಹೆಮ್ಮೆ ಆಗ್ತಾ ಇದೆ. ಆ, ಇಂತಹ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚು ಆಗಬೇಕು. ಹೆಣ್ಮಕ್ಳಿಗೆ ಒಂದು ಪ್ರೋತ್ಸಾಹ, ಹಾಗೆ ಅವ್ರಿಗೆ ಒಂದು ವೇದಿಕೆನ ಆ, ಇನ್ನು ಎಲ್ಲ ಕಡೆ ಆಗಬೇಕು ಅನ್ನೋದು ನನ್ನ ಒಂದು ಮನದ ಆಸೆ ಕೂಡ ಆಗಿದೆ. Thank you.
ನಮಸ್ಕಾರ, ನಾನು ಪ್ರತಿಭಾ ಸಂಶಿಮಠ. ಆ, ದಕ್ಷಿಣ ಭಾರತದ ಪ್ರಥಮ ಮದುವೆಯಾದ ಮಹಿಳೆ, ಅಂತಾರಾಷ್ಟ್ರೀಯ ಮಟ್ಟದ ಕಿರೀಟ ಗೆದ್ಕೊಂಬಂದವಳು. ನಾನು Missus Classic Asia International Photogenic ಎರಡು ಸಾವಿರದ ಹದಿನೈದರಲ್ಲಿ ಗೆದ್ಕೊಂಬಂದಿದ್ದೆ. ಹದ್ ಹದಿನಾರರಿಂದ ನಾನು ಮದುವೆಯಾದ ಮಹಿಳೆಗೆ ಅಂತ ಪ್ಯಾಜೆಂಟ್ ಶುರು ಮಾಡಿದ್ದು ಕರ್ನಾಟಕದಲ್ಲಿ. ಅವಾಗ ಯಾರೂ ಆ, ಇಂಥ ವೇದಿಕೆ ಮೇಲೆ ಬಂದು ವಾಕ್ ಮಾಡೋದನ್ನು ವೇದಿಕೆನೇ ಇರಲಿಲ್ಲ. ಒಂದು ಸ್ಟೂಡೆಂಟ್ ಏನಂತೀವಲ್ಲ, ವಿದ್ಯಾರ್ಥಿನಿಗೆ ಬರೀ ಓದ್ಬೇಕನ್ನೋದು ಒಂದೇ ಆ, ಗುರಿ ಇತ್ತು. ಒಂದು ಗೃಹಿಣಿಗೆ ಬರೀ ಅಡುಗೆ ಮಾಡು, ಮಕ್ಕಳು ನೋಡ್ಕೋದು ಒಂದೇ ಗುರಿ ಇತ್ತು. ಆದರೆ ಟಿ ವಿ ಮೇಲೆ ನೋಡಿದಾಗ ಎಲ್ಲರಿಗೂ ನಾವು ಆ ಥರ ಗ್ಲಾಮರಸ್ ಆಗಬೇಕು, ನಾವು ಆ ಥರ ಫ್ಯಾಷನ್ ಶೋ ಮಾಡಬೇಕು ಅಂತ ಇದ್ರು. ಹೇಗೆ ಒಂದು ವಿದ್ಯಾರ್ಥಿಗೆ ಆಗಲಿ ಅಥವಾ ಗೃಹಿಣಿಗಾಗಲಿ, ಅದೇ ಆ, ಸಂದರ್ಭದಲ್ಲಿ ಈ ಶಾಪಿಂಗ್ ಮಾಲ್ಸಿಗೂ ಬರೀ ಮಾಲ್ಸ್ ಅಂದರೆ ಬರೀ ಶಾಪಿಂಗಿಗೋಸ್ಕರ ಅಥವಾ ಚಲನಚಿತ್ರ ನೋಡೋಕೆ ಬರೋದು ಅಂತ ಅನ್ಕೊತಾ ಇದ್ರು. ಆದರೆ ಇವಾಗ Gopalan Mall ಅವರು ಅದನ್ನು ಕಂಪ್ಲೀಟ್ಲಿ ಬದಲಾಯಿಸ್ಬಿಟ್ಟಿದ್ದಾರೆ. ಅಂದರೆ ಬರೀ ಶಾಪಿಂಗ್ ಅಷ್ಟೇ ಸಿಗಲ್ಲ ಇಲ್ಲಿ, ನಿಮ್ಮ ಉನ್ನತಿಗೋಸ್ಕರನೂ ಒಂದು ವೇದಿಕೆನ ಹಾಕ್ತಾ ಇದ್ದೀವಿ ಅಂತ ತೋರಿಸ್ಕೊಟ್ಟಿದ್ದಾರೆ. ಆ, ಇವತ್ತು ನಾನು ಬಂದಿರೋದು ಆ, ಐವತ್ತರ ಮೇಲೆ ವಯಸ್ಸು ಹೆಣ್ಮಕ್ಳಿಗೆ ಅಂತ ಫ್ಯಾಷನ್ ಶೋ ಮಾಡ್ತಾ ಇದ್ದಾರೆ. ಆದರೆ ನಾನು ಕೇಳ್ಪಟ್ಟೆ, ಮಕ್ಕಳಿಗೂ ಮಾಡ್ತಾ ಇದ್ದಾರೆ, ಮಿಸ್ಗೂ ಮಾಡ್ತಾ ಇದ್ದಾರೆ, ಬರೀ ಮಿಸ್ಸಸ್ಗೂ ಅಂತ ಮಾಡ್ತಾ ಇದ್ದಾರೆ ಅಂತ. ಈ ಈ ವೇದಿಕೆನ ಇವ್ರು ಹಾಕ್ಕೊಡೋದ್ರಿಂದ ಬಹಳ ಮುಖ್ಯ ಏನು ಅಂದರೆ, ಆ ಕನಸು ಏನು ಒಳಗಡೆ ಕುಗ್ಗಿ ಕುಂತ ಕುಲ್- ಕೂತಿತ್ತು ಆ ಹೆಣ್ಮಕ್ಳಿಗೆ, ಅದನ್ನ ತೋರಿಸ್ಕೊಟ್ಟು ಹೊರಗಡೆ ಬಂದು ನನಗೂ ಒಂದು ಸ- ಅಸ್ತಿತ್ವ ಇದೆ, ನಾನು ಮಾಡಬಲ್ಲೆ ಅಂತ ತೋರಿಸ್ಕೊಡೋ ಒಂದು ವೇದಿಕೆ ಇವ್ರು ಮಾಡಿಕೊಟ್ಟು ಕೊಟ್ಟಿದ್ದಕ್ಕೆ ಒಂದು ದೊಡ್ಡ ಸಲಾಮ್. ಆ, Gopalan Mall ಅವರು, ನಾನು ಇಲ್ಲಿ ಭಾಳ ಹತ್ರದಲ್ಲಿದ್ದೀನಿ, ಬರೀ ಶಾಪಿಂಗ್ ಅನ್ಕೊತಾ ಇದ್ದೆ. ಇವತ್ತು ನನಗೆ ಇಲ್ಲಿ ಕರೆ ಮಾಡಿದಾಗ ಎಷ್ಟು ಸಂತೋಷ ಆಯಿತು ಅಂದರೆ, ಈ ಅರವತ್ತು ಮೇಲೆ ಇರೋ ಹೆಣ್ಮಕ್ಳಿಗೆ ಬಹುಶಃ ಭಾರತದಲ್ಲಿ ಪ್ಯಾಜೆಂಟಿಗೆ ಓಪನ್ ಮಾಡಿದವಳು ನಾನೇ ಮೊದಲನವಳು. ಅದ್ರ ಮೇಲೆ ಇವತ್ತು ನಾನು ಅರವತ್ತರ ಮೇಲೆ ವಯಸ್ಸಿನ ಹೆಣ್ಮಕ್ಳನ್ನ ವಾಕ್ ಮಾಡೋದು ನೋಡಿ ತುಂಬ ಖುಷಿ ಆಗೋಯ್ತು. ಆ, Gopalan Mall ಅವ್ರಿಗೆ ಇದೇ ಥರ ಆ, ಆ, ವೇದಿಕೆಗಳನ್ನ ಹಾಕ್ತಾ ಹೋಗಲಿ, ಎಲ್ರಿಗೂ ಎನ್ಕರೇಜ್ಮೆಂಟ್ ಕೊಡ್ತಾ ಹೋಗಲಿ ಅಂತ ಆಶಿಸ್ತೀನಿ. And thanks so much Gopalan Mall ಅವರೇ, ಯಾಕಂದರೆ ಈ ಅವ್ರಿಗಷ್ಟೇ ವೇದಿಕೆ ಕೊಟ್ಟಿದ್ದಲ್ಲ, ನಮಗೂ ಈ ಥರ ನೋಡಕ್ಕೆ ಬಂದು ಆನಂದ ಪಡುವಂಥ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ.
We don't uh, consider as if our as a shopping center we can, or a shopping mall. We position ourselves as uh, more of a community hub. We want to encourage people from different community, be it be senior citizen or kids coming to the mall, teenagers, maybe the college students coming to the mall to come here, do some activity with their favorite people. It might be friends, it might be family, and uh, bring uh, a lot of fun to the mall.
Uh, children's.
So, uh, we actually did one kids fashion show, uh, which happened, uh, two weeks back, and we, we saw good participation. The kids were very enthusiastic. Uh, they walked the ramp, they shine on the ramp, and it was fun having kids also around. Uh, last week we did with the Missus category, uh, and uh, it was, uh, really nice to see housewives getting decked up in their, uh, clothes and showing confidence and spirit, uh, and, uh, fun angles of their lives.
Every year this event will be continued.
So next event we are having is, uh, Miss category, where we are encouraging teen girls and unmarried women to come and participate at the mall, and, uh, hope that event is as, uh, uh, as inspiring as this event is.
It's uh, only for uh, women or uh,
So we, we actually asked, uh, male candidates from senior citizen, but, uh, I guess they were too shy <laughs> to walk the ramp. Um, I've asked, uh, uh, like for next events we can have some more, uh, categories where we can only have, uh, male candidates as well. In the kids category, of course, we had a male child, uh, but for senior citizen, uh, nobody was that interested in coming.
ಇದು ಫ್ಯಾಷನ್ ಶೋ ಮಾತ್ರ.
Only for fashion show.